ಮುಂಚೆ ಎಸ್ ಎಸ್ ಎಲ್ ಸಿಯಲ್ಲಿ ಸಪ್ಲಿಮೆಂಟ್ರಿ ಅಂತ ಕರೆಯೋರು. ಸಪ್ಲಿಮೆಂಟ್ರಿ ಅಂದರೆ ಅವ್ರ ಮಾರ್ಕ್ಸ್ ಕಾರ್ಡಲ್ಲಿ ಸಪ್ಲಿಮೆಂಟ್ರಿ ಅಂದರೆ ಸಪ್ಲಿಮೆಂಟ್ರಿ ಅಂದರೆ ಫೇಲ್ ಆಗಿದ್ದಾನೆ, ಅದು ಬರಬಾರ್ದು ಮಕ್ಕಳಿಗೆ. ಫೇಲ್ ಆಗಿರೋದು ಅದು ತೋರಿಸ್ಲೇಬಾರ್ದು. ಅವಕಾಶಗಳು ಈಗ ನೀವು ಲಾಂಗ್ ಜಂಪ್ ಮಾಡ್ತೀರಾ, ಒಂದೇ ಜಂಪಿಗೆ ಕಳಿಸ್ಬಿಡ್ತೀರಾ, ಎರಡನೇದು ಕೊಡ್ತೀರಾ, ಮೂರನೇ ಅವಕಾಶ ಕೊಡ್ತೀರಾ, ಅವ್ರಿಗೆ ಆ ಚಾಲೆಂಜಸ್ ಇರ್ತದೆ, ಅವ್ರ ಹತ್ರ ಟ್ಯಾಲೆಂಟ್ ಇರ್ತದೆ. ನಾವೀಗ ಮಾಡ್ತಾ ಇರೋದು ಸಪ್ಲಿಮೆಂಟ್ರಿ ಅಂತ ಮಾಡೋದಿಲ್ಲ. ಮೂರು ಬೋರ್ಡ್ ಎಕ್ಸಾಮ್ ಫಸ್ಟ್ ಮಾತ್ರ ಕಂಪಲ್ಸರಿ, ಟೆಂತ್ ಸ್ಟ್ಯಾಂಡರ್ಡ್ಗೂ ಅಷ್ಟೇ, ಟ್ವೆಲ್ತ್ ಸ್ಟ್ಯಾಂಡರ್ಡ್ಗೂ, ಟ್ವೆಲ್ತ್ ಸ್ಟ್ಯಾಂಡರ್ಡ್ ಅಂದರೆ ಪಿ ಯು ಸಿಗೂ ಅಷ್ಟೇ. ಸೆಕೆಂಡ್ ಏನಾದ್ರು ಬೇಕು ಅಂದರೆ ಜಾಸ್ತಿ ಮಾರ್ಕ್ಸ್ ತೊಗೊಳಕ್ಕೆ ಅವ್ರಿಗೆ ಆಸೆ ಇರುತ್ತೆ, ಯಾವುದೋ ಕಾರಣಾಂತರದಿಂದ ಒಂದು ದಿವಸ ಬ್ಯಾಡ್ ಡೇ ಎಲ್ಲರಿಗೂ ಇರ್ತದೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ಅವ್ರು ಮತ್ತೆ ಹೆಚ್ಚಿಸ್ಕೊಳ್ಳೋದಕ್ಕೆ ಅವ್ರಿಗೆ ಅವಕಾಶವನ್ನು ಕೊಡಬೇಕು ಅಂಥೇಳಿ ಇವತ್ತು ನಾವು ಈ ಸಿಸ್ಟಮ್ನ ಮಾಡಿ ಬೋರ್ಡ್ ಎಕ್ಸಾಮಲ್ಲಿ ಅದು ಪಾಸ್ ಅವ್ರು ಏನಿದೆ ಅದು ರೆಗ್ಯುಲರ್ ಬರ್ತದೆ. ಸಪ್ಲಿಮೆಂಟ್ರಿ ಅಂಥೇಳಿ ನಾವು ಹಾಕೋದೇ ಇಲ್ಲ ಮಕ್ಕಳಿಗೆ. ನನಗೆ ಅದು ಭಾಳ ಹೆಮ್ಮೆ ಇದೆ. ಈ ಸತಿ ಫಾರ್ the first time ಆಗಲೇ ಟೈಮ್ ಟೇಬಲ್ ಕೂಡ ನಾವು ಘೋಷಣೆ ಮಾಡಿದ್ವಿ, ಟೆಂತ್ ಸ್ಟ್ಯಾಂಡರ್ಡ್ದು ಅಷ್ಟೇ, ಪಿ ಯು ಸಿದು ಕೂಡ ಘೋಷಣೆ ಮಾಡಿ ಅದನ್ನು ಅನುಷ್ಠಾನಕ್ಕೆ ಬಿಟ್ಟಿದ್ದೀವಿ. ಸ್ವಲ್ಪ ಟೀಚರ್ಸಿಗೆ ನಾನು ಹೇಳ್ತೀನಿ, ಪ್ರೆಷರ್ ಆಗ್ತದೆ, ಸ್ವಲ್ಪ ಆಗ್ತದೆ, ಏನು ತುಂಬ ಏನಲ್ಲ. Because ಎಲ್ಲರೂ ಸೆಕೆಂಡ್ ಎಕ್ಸಾಮ್ ತೊಗೊಳ್ಳಲ್ಲ, ಎಲ್ಲರೂ ಥರ್ಡ್ ಎಕ್ಸಾಮ್ ತೊಗೊಳ್ಳೋದಿಲ್ಲ. ಭಾಳ ಮಾರ್ಜಿನಲ್, ಭಾಳ ಕಮ್ಮಿ ಜನರು ಮಾತ್ರ ಫೇಲ್ ಆಗಿರೋರು, ಇಲ್ಲಾಂದರೆ ಜಾಸ್ತಿ ಮಾರ್ಕ್ಸ್ ತೊಗೊಳ್ಳೋದಕ್ಕೆ. ಇದು it's a very progressive thinking, ಇದನ್ನು ಮಾಡ್ತಕ್ಕಂಥದ್ದು ನಾವು ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ನಾನು ಪ್ರಣಾಳಿಕೆಯ ಉಪಾಧ್ಯಕ್ಷ, ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಣಾಳಿಕೆಯ ಉಪಾಧ್ಯಕ್ಷ, ಅದರೊಳಗೆ ನಾವು ಪಠ್ಯಪುಸ್ತಕದ ಪರಿಷ್ಕರಣೆ ಮಾಡ್ತೀವಿ ಅಂತೇಳಿ ಹೇಳಿದ್ವಿ. ವಿಧಾನಸಭೆಯಲ್ಲೂ ಕೂಡ ಬಿ ಜೆ ಪಿಯವರು ಭಾಳ ಹಾರಾಡಿದರು, ನಿಮಗೆಲ್ಲ ಗೊತ್ತಿದೆ. ನಾ ಹಿಂದೆ ಮುಂದೆ ನೋಡೋಕ್ಕೆ ಹೋಗಲೇ ಇಲ್ಲ. ನಾ ಬಂದು ಫಸ್ಟ್ ನನ್ನ ಸಿಗ್ನೇಚರ್ ಮಾಡಿದ್ದೆ ಪಠ್ಯಪುಸ್ತಕದ ಪರಿಷ್ಕರಣೆಯನ್ನು ಮಾಡಲೇಬೇಕು ಅಂತೇಳಿ. ಪಠ್ಯಪುಸ್ತಕದ ಪರಿಷ್ಕರಣೆ ಮಾಡಿ ಮುಗಿಸಾಯಿತು. ಯಾಕೆ ಮಾಡಿದ್ವಿ ಅಂದರೆ, ಇದು ಯಾವುದೋ ಪಕ್ಷದ ವಿರುದ್ಧವಾಗಿ ಇಲ್ಲ ಯಾವುದೋ ಪಕ್ಷದ ಪರವಾಗಲ್ಲ, ಅದು ಏನಿದ್ರೂ ಮಕ್ಕಳ ಪರವಾಗಿ, ಮಕ್ಕಳಿಗೆ ಏನು ಅವಶ್ಯಕತೆ ಇದೆ ಅದನ್ನು ಮಾತ್ರ ಅವರಿಗೆ ಒದಗಿಸ್ತಕ್ಕಂಥ, ಕಲಿಕೆಯಲ್ಲಿ ಒದಗಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿ ಮುಗಿಸಿರ್ತಕ್ಕಂಥದ್ದು. ಪ್ರಣಾಳಿಕೆಯಲ್ಲಿ ಇನ್ನೂ ಬೇಕಾದಷ್ಟು ಮಾಡಿದ್ವಿ, ಅದ್ರ ಬಗ್ಗೆನೂ ನಾನು ಮಾತಾಡ್ತೀನಿ. ಅದ್ರ ಜೊತೆಗೆ ಬಿ ಜೆ ಪಿಯವ್ರು ಹೇಳ್ತಾರೆ ಏನಂತ, ಇಲ್ಲ ಇವ್ರ ಹತ್ರ ಹಣ ಇಲ್ಲ ಅಂತ ಹೇಳಿ. ನೀವೆಲ್ಲ ಹೇಳಿದ್ರಿ ಎಲ್ಲ, ನೀವು ಮೋಸ್ಟ್ಲಿ ಈಗ ದಿನೇಶ್ ಗುಂಡೂರಾವ್ ಅವ್ರಿಗೂ ಕೂಡ ನೀವು ಪ್ರಶ್ನೆ ಹಾಕಿದ್ದು ಹೆಚ್ಚು ಕಮ್ಮಿ ಅದೇ. ಒಂದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಮುಂಚೆ ಒಂದು ಮೊಟ್ಟೆ ಕೊಡ್ತಾಯಿದ್ರು. ಪೌಷ್ಟಿಕತೆ ಭಾಳ ಮುಖ್ಯ ನಮ್ಮಂಥ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ. ಪೌಷ್ಟಿಕತೆ ಫ್ರೀ ಊಟ ಕೊಟ್ಟಾಗ ಮಕ್ಕಳು ಕೆಲವರು ಬಡವರು ಬರ್ತಾರೆ, ಆ ಬಡತನದ ಜೊತೆಗೆ ಓದ್ರ ಜೊತೆಗೆ ಅವ್ರಿಗೆ ಊಟವನ್ನು ಕೊಡ್ತಕ್ಕಂಥದ್ದು ಮಿಡ್ ಡೇ ಮೀಲ್ಸು ಇದೆಲ್ಲ ಏನಿದೆ. ಮುಂಚೆ ಒಂದು ಮೊಟ್ಟೆ ಕೊಡ್ತಾಯಿದ್ರು, ಎಂಟನೇ ಕ್ಲಾಸ್ವರೆಗೂ ಮಾತ್ರ ಕೊಡ್ತಾಯಿದ್ರು. ಈಗ ನಾವು ಅದನ್ನು ಹತ್ತನೇ ಕ್ಲಾಸ್ವರೆಗೂ ಮಾಡಿ ಒಂದು ಮೊಟ್ಟೆ ಬೇಡ, ಎರಡು ಮೊಟ್ಟೆಯನ್ನು ಇವತ್ತು ಕೊಡ್ತಕ್ಕಂಥ ವ್ಯವಸ್ಥೆನ ವಾರದಲ್ಲಿ ನಾವು ಮಾಡ್ತಾಯಿದ್ದೀವಿ. ಮೊಟ್ಟೆ ತಿಂದೇ ಇಲ್ದವರು ಚಿಕ್ಕೀಸ್ ಅದನ್ನು ಕೂಡ ಬೆಳಗ್ಗೆ ಕ್ಷೀರಭಾಗ್ಯ ದಿನ ದಿನ ಆರು ದಿವಸನೂ ಬೆಳಗ್ಗೆ ಅವರಿಗೆ ಹಾಲು ಕೊಡ್ತಕ್ಕಂಥದ್ದು. ಮತ್ತು ಇನ್ನೊಂದು ಹತ್ತು ದಿವಸ ಇಲ್ಲ ಹದಿನೈ ಹತ್ತು ದಿವಸ ಇಲ್ಲ ಹದಿನೈದು ದಿವಸ ಮಾನ್ಯ ಮುಖ್ಯಮಂತ್ರಿಗಳು ಯಾವಾಗ ಟೈಮ್ ಕೊಡ್ತಾರೆ, ಬೆಳಗ್ಗೆ ಅವರಿಗೆ ಪೌಷ್ಟಿಕತೆಗೆ ರಾಗಿ ಮಾಲ್ಟ್ ಮಿಕ್ಸ್ ಮಾಡಿ ಒಂದು ಪೌಡರ್ ಇದೆ ಅವ್ರಿಗೆ, ಅಂದರೆ ಪೌಷ್ಟಿಕತೆ ಇನ್ನೂ ಜಾಸ್ತಿ ಆಗ್ತದೆ. ಅದನ್ನು ಬೇಕಾದ್ರೆ ನಾವು ನೀವು ಕುಡಿಬೋದು, ತುಂಬ ಚೆನ್ನಾಗಿದೆ. ಅದನ್ನು ನಿಮ್ಮ Mysuru C F T R ಎಯಿಂದ ನಂಗೆ ಕ್ಲಿಯರೆನ್ಸ್ ಬರಬೇಕಾಯಿತು. Two days back three days back ಬಂದಿದೆ. ಅದನ್ನು ಕೂಡ ಈ ವಿಧಾನಸಭೆ ನಡೀತಕ್ಕಂಥ ಅಧಿವೇಶನದಲ್ಲಿ ನಾವು ಅದನ್ನು ಕೂಡ ಇಡೀ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ಅನುದಾನಿತ ಶಾಲೆಗಳಿಗೆ ಮಕ್ಕಳಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಅದನ್ನು ಮಾಡ್ತಾಯಿದ್ದೀವಿ. ವಾರದಲ್ಲಿ ಮೂರು ದಿವಸ ಅದು.